ಕರಾಟೆ ಮಾಸ್ಟರ್ ಯಾಕೋಬ್ ಶೇಖ್ ಅವರಿಗೆ ಮಾಸ್ಟರ್ ಐದನೇ ಡಾನ್ ಪದವಿ. ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ನಡೆದ ಬ್ಲ್ಯಾಕ್ ಬೆಲ್ಟ್ ಕರಾಟೆ ಪರೀಕ್ಷೆಯಲ್ಲಿ dandeli ಯ ಕರಾಟೆ ಕ್ಲಾಸಿನ ಶಿಹಾನ್ ಯಾಕೂಬ್ ಶೇಖ್ ಅವರು ಮಾಸ್ಟರ್ ಐದನೇ ಡಾನ್ ಪದವಿ ಪಡೆದುಕೊಂಡಿದ್ದಾರೆ. ಇದರೊಂದಿಗೆ ಕರಾಟೆ ಕ್ಲಾಸಿನ ಎಂಟು ವಿದ್ಯಾರ್ಥಿಗಳು ಬ್ಲ್ಯಾಕ್ ಬೆಲ್ಟ್ ಪಡೆದಿದ್ದಾರೆ ಹಾಗೂ ಒಬ್ಬ ವಿದ್ಯಾರ್ಥಿನಿ ಎರಡನೇ ಡಾನ್ ಬ್ಲ್ಯಾಕ್ ಬೆಲ್ಟ್ ಪಡೆದುಕೊಂಡಿದ್ದಾರೆ. ಈ ಪರೀಕ್ಷೆಯಲ್ಲಿ ತನಿಷಾ ಮಡ್ಗವಿ ಎರಡನೇ ಡಾನ್, ಸುವರ್ಣ ಸಾಲೇರ್ ಒಂದನೇ ಡಾನ್ ಹಾಗೂ ಇಕ್ರಾ ಜಾವಂಗಿ, ಶೆಲಿನಾ ನಾಯ್ಕ್, ಆಯುಷ್ ನಾಯ್ಕ್, ಜೈದ್ ಜಾವಂಗಿ, ವಿರಾಜ್ ಧಾಮ್ನೇಕರ್, ಐಮಾನ್ ಶೇಖ್, ನಿಖಿಲ್ ಜೊತೆನ್ನವರ್ ಉತ್ತಮ ಶ್ರೇಣಿಯಲ್ಲಿ ಪರೀಕ್ಷೆ ಪಾಸು ಮಾಡಿದ್ದಾರೆ. dandeli ಕರಾಟೆ ಕ್ಲಾಸಿನ ಹಾಗೂ dandeli ಕರಾಟೆ ಕ್ಲಬ್ ಮುಖ್ಯ ಶಿಕ್ಷಕರಾದ ಯಾಕೂಬ್ ಶೇಖ್ ಮತ್ತು ರಿಯಾಜ್ ಬೀಡಿಕರ್ ಹಾಗೂ ಹಿರಿಯ ಶಿಕ್ಷಕ ಲಕ್ಷ್ಮಣ್ ಹುಲಸ್ವಾರ್ ಮತ್ತು ಅಣ್ಣಪ್ಪ ಮಾರ್ಕೆಲ್ ಇವರುಗಳು ಉಪಸ್ಥಿತರಿದ್ದು ವಿದ್ಯಾರ್ಥಿಗಳ ಈ ಸಾಧನೆಗೆ ಅಭಿನಂದನೆ ತಿಳಿಸಿದ್ದಾರೆ.
ಇದು ಖಾಲಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.